Hey everyone, welcome back one more video. So ಇದು ಫೈನಲ್ ಆಗಿ ಫಸ್ಟ್ ಲೇಯರು ಸೆಕೆಂಡ್ ಲೇಯರ್ನ ಒಂದು ವಿಡಿಯೋನಲ್ಲಿ ಮಾಡಿದ್ದೀನಿ ಅಲ್ವಾ. ಇದು ಥರ್ಡ್ ಲೇಯರ್ ಯಾವ ಥರ ಮಾಡೋದನ್ನು ಇಲ್ಲಿ ನಾನು ಹೇಳ್ಕೊಡ್ತೀನಿ. ಈ ಥರ್ಡ್ ಲೇಯರ್ ಮಾಡಬೇಕಂದ್ರೆ ಈ ಫಾರ್ಮುಲಾಸ್ ಯೂಸ್ ಮಾಡಿದ್ರೇ ಇದು ಮಾಡೋಕ್ಕಾಗೋದು. ಈ ಫಾರ್ಮುಲಾಸ್ ಪ್ರಕಾರ ನೀವು ಯೂಸ್ ಮಾಡಿ ಮಾಡಿದರೆ ಫುಲ್ಲು ಮಾಡ್ಬೋದು, ಫುಲ್ ಕ್ಯೂಬ್ನ ಸೆಟ್ ಮಾಡ್ಬೋದು. ಸೊ ಇದು ಫಾರ್ಮುಲಾಸು. ಇದು ಫ್ರಂಟ್ ಅಂದರೆ ಫಸ್ಟ್ ನೀವು 3 ಲೇಯರ್ಸ್ ಮಾಡಿ ಮತ್ತೆ ಮೇಲೆ ಆರೆಂಜ್ ಕಲರ್ ಬಂದಿರುತ್ತೆ. ಆ ಆರೆಂಜ್ ಕಲರಲ್ಲಿ ಈ ಡಾಟು, ರಿವರ್ಸ್ ಎಲ್ಲು, ಪ್ಲಸ್ಸು, ಮೈನಸ್ಸು ಇದು ಮಾಡಿದ್ರೆ ಮತ್ತೆ ಪ್ಲಸ್ ಬರುತ್ತೆ. ಒಂದು ವೇಳೆ ನೀವು ಮಾಡ್ತಾ ಮಾಡ್ತಾನೆ ಪ್ಲಸ್ಸು ಬಂದಿರುತ್ತೆ. ಸೊ ಪ್ಲಸ್ ಬಂದಾಗ ಈ ಫಾರ್ಮುಲಾನ ಯೂಸ್ ಮಾಡೋಷ್ಟಿರಲ್ಲ, ಈ ಫಾರ್ಮುಲಾಸ್ನ ಯೂಸ್ ಮಾಡೋಷ್ಟಿರಲ್ಲ. F R U R dash U dash F dash. Next middle. So ಮಿಡಿಲಲ್ಲಿ coins ಅಂದರೆ ಈ ಸೈಡ್ಸ್ ಇರುತ್ತಲ್ವ, ಈ ಸೈಡ್ಸು ಸೇಮ್ ಕಲರ್ ಬಂದಿರಬೇಕು. ಆ ಸೇಮ್ ಕಲರ್ ಬಂದಿರೋದನ್ನು ಈ R U U R dash U dash R U dash R dash U ಡ್ಯಾಶ್ನ ಮಾಡ್ತೀವಿ. ನೆಕ್ಸ್ಟು ಸಿ, ಈ ಕಾರ್ನರ್ಸಲ್ಲನ್ನು ಸೆಟ್ ಮಾಡೋದನ್ನು L U R U dash L dash U R dash U ಡ್ಯಾಶ್ನ ಮಾಡ್ತೀವಿ. ನೆಕ್ಸ್ಟು ಫೈನಲ್ ಆಗಿ ಈ ಸಿ ಕಾರ್ನರ್ನ 3 to 4 times ನೀವು ಯೂಸ್ ಮಾಡಿನೂ ಅದು ಕರೆಕ್ಟಾಗಿ ಕ್ಯೂಬ್ಸ್ ಬಂದಿಲ್ಲ ಅಂದರೆ ನೆಕ್ಸ್ಟ್ ಫೈನಲ್ ಆಗಿ ಈ ಫಾರ್ಮುಲಾನ ಯೂಸ್ ಮಾಡಬೇಕು. R U U R dash U dash R U dash R dash L U U R L dash U L U L dash. ಇದು ಯೂಸ್ ಮಾಡ್ತಾ ಮಾಡ್ತಾ ಹೋಗಿದ್ರೆ ಫುಲ್ ಕ್ಯೂಬ್ನ ಸೆಟ್ ಮಾಡ್ಬೋದು. ಸೊ ನಾನು ಮುಂದೆ ಯಾವ ಥರ ಮಾಡೋದು ಈ ಫಾರ್ಮುಲಾಸ್ನ ಯೂಸ್ ಮಾಡಿಕೊಂಡು ಒಂದೊಂದು ವೇಳೆ ಆ ಕಾಯಿನ ಇದರಲ್ಲಿ ಸೆಟ್ ಮಾಡಿಲ್ಲ ಅಂದರೆ ಯಾವ ಥರ ಡೂಪ್ಲಿಕೇಟ್ ಕಾಯಿನ ಬಿಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಸೊ ಇವಾಗ ಮಾಡೋದು ಸ್ಟಾರ್ಟ್ ಮಾಡೋಣ.
ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಈ ಥರ್ಡ್ ಸ್ಟೆಪ್ ಯಾವ ಥರ ಮಾಡೋದನ್ನು ಇವಾಗ ಹೇಳ್ಕೊಡ್ತೀನಿ ನೋಡಿ. ಫಸ್ಟು ಫ್ರಂಟ್, ಇದನ್ನು ಫ್ರಂಟ್ ಅಂತೀವಲ್ವ, ಫಸ್ಟಲ್ಲೇ ಇದು ಮಾಡಿದ್ವಿ. ಸೊ 2 ಲೇಯರ್ಸ್ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಫೈನಲ್ ಲೇಯರ್ನ ನೀವು ಕಂಪ್ಲೀಟ್ ಮಾಡಬೇಕಂದ್ರೆ ಫಸ್ಟು ಫ್ರಂಟ್, ಇದು ಡಾಟ್ ಇದೆ ಅಲ್ವಾ, ಈ ಡಾಟ್ ಏನಂದರೆ ಈ ಡಾಟ್, ಈ ರಿವರ್ಸ್ ಎಲ್ಲು, ಪ್ಲಸ್ಸು, ಮೈನಸ್ಸು, ಇದು ಏನಂದರೆ ಇದು ರಿವರ್ಸ್ ಎಲ್ಲು ಈ ಥರ ಆದರೂ ಬಂದಿರಬೇಕು, ಇಲ್ಲ ಇಲ್ಲಿ ಡಾಟ್ ಅಂದರೆ ಇಲ್ಲಿ ಒಂದು ಕಾಯಿನ್ ಆದರೂ ಇರಬೇಕು, ಇಲ್ಲಾಂದ್ರೆ ಪ್ಲಸ್ ಟೈಪ್ ಆದರೂ ಬರುತ್ತೆ, ಇಲ್ಲಾಂದ್ರೆ ಮೈನಸ್ ಟೈಪ್ ಆದರೂ ಬರುತ್ತೆ. ಸೊ ಈ ಥರ ಬಂದರೆ ನೆಕ್ಸ್ಟು ಇಲ್ಲಿ ಆಲ್ರೆಡಿ ಇಲ್ಲಿ ಎಲ್ಲಿದೆ, ರಿವರ್ಸ್ ಎಲ್ಲಿದೆ. ಸೊ ಅದಕ್ಕೆ ಫ್ರಂಟ್ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಬಂದಿದ್ರೆ ನೆಕ್ಸ್ಟ್ನ ನಾವು ಪ್ಲಸ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಆ ಪ್ಲಸ್ ಬರಬೇಕಂದ್ರೆ ಯಾವ್ದು ಯೂಸ್ ಮಾಡಬೇಕು, ಈ ಫಾರ್ಮುಲಾ ಯೂಸ್ ಮಾಡಬೇಕು. F R U R dash U dash F dash. So ಈ ಪ್ಲಸ್ ಮಾಡಬೇಕಂದ್ರೆ ಈ ಫಾರ್ಮುಲಾನ ಮಾಡೋಣ. ಅಂದರೆ ಇದು ಈ ಶೇಪ್ ಎಲ್ಲಿದೆ ಅಲ್ವಾ, ಸೊ ಈ ಥರನೇ ಎಲ್ಲಿರಬೇಕು, ಇಲ್ಲಾಂದ್ರೆ ಬಿಂದು ಇದ್ರೆ ಒಂದೇ ಒಂದು ಡಾಟ್ ಇರಬೇಕು, ಇಲ್ಲಾಂದ್ರೆ ಮೈನಸ್ ಇದ್ರೆ ಈ ಥರ ಮೈನಸ್ ಇರಬೇಕು, ಪ್ಲಸ್ ಇದ್ರೆ ಫುಲ್ಲು ಪ್ಲಸ್ ಇರಬೇಕು. ಪ್ಲಸ್ ಬಂದಿಲ್ಲ. ಸೊ ಇಲ್ಲೇನಾದ್ರೂ ಪ್ಲಸ್ ಬಂದ್ಬಿಟ್ರೆ ಈ ಫಾರ್ಮುಲಾ ಮಾಡೋಷ್ಟಿಲ್ಲ, direct M middle set ಮಾಡ್ಕೊಂಡು ಹೋಗ್ಬೋದು, ಈ ಮಿಡಿಲ್ ಸೆಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಅದಕ್ಕೆ ಇವಾಗ ಪ್ಲಸ್ ಬೇಕು ನಮಗೆ. ಇವಾಗ ಈ ಫಾರ್ಮುಲಾ ಯೂಸ್ ಮಾಡಿ ಮಾಡಿ ಯಾವುದು F R U R dash U dash F dash ಮಾಡೋಣವಾ. ಇವಾಗ ಎಫ್ ಅಂದರೆ ಫ್ರಂಟ್, ಸಿ ಎಫ್, ಆರ್ ಅಂದರೆ ರೈಟ್, you ಅಂದರೆ ಅಪ್, ನೆಕ್ಸ್ಟು ಆರ್ ಡ್ಯಾಶ್, ಆರ್ನ ರಿವರ್ಸ್ ಮಾಡಬೇಕು. ನೆಕ್ಸ್ಟ್ you dash ಅಂದರೆ ಯುನ ರಿಟರ್ನ್ ಮಾಡಬೇಕು, ಫ್ರಂಟ್ನ ರಿವರ್ಸ್ ಮಾಡಬೇಕು. ಎಫ್ ಡ್ಯಾಶ್ ಆದರೆ ಮೈನಸ್ ಬಂತ ಇವಾಗ. ಸೊ ಮೈನಸ್ನ ಇವಾಗ ಹಿಂಗೆ ಇಟ್ಕೋಬೇಕು. ಆವಾಗಲೇ ಎಲ್ಲಿತ್ತು, ರಿವರ್ಸ್ ಎಲ್ಲಿತ್ತು, ಇವಾಗ ಮೈನಸ್ ಬಂದಿದೆ. ಸೊ ಈ ಮೈನಸ್ನ ಮಿಡಿಲ್ ಈ ಪ್ಲಸ್ ಬರೋವರೆಗೂ ಮಾಡ್ಬೇಕು ಇದನ್ನು. ಇವಾಗ ಮೈನಸ್ ಬಂದಿದೆಯಾ, ಇವಾಗ ಪ್ಲಸ್ ಮಾಡಬೇಕು. ಮತ್ತೆ ಇನ್ನೊಂದು ಈ ಫಾರ್ಮುಲಾನ ಮತ್ತೆ ಯೂಸ್ ಮಾಡಬೇಕು. F R U R dash U dash F dash, sorry, F dash ಬಂದಿದೆಯಾ? ಪ್ಲಸ್ ಬಂದಿದೆ. ಇವಾಗ ಈ ಫಾರ್ಮುಲಾಗೆ ಈ ಪ್ಲಸ್ ಬಂದಿದೆ, ಪ್ಲಸ್ ಬಂದಿದೆಯಾ? ಸೊ ಈಗ ಎಮ್ ಮಾಡಬೇಕು. ಏನು ಮಿಡಿಲ್, ಮಿಡಿಲ್ ಅಂದರೆ ಈ ಕಾರ್ನರಲ್ಲಿ ಇರುತ್ತೆ, ಈ ಕಾರ್ನರ್ ಬರುತ್ತಲ್ವಾ ಸ್ಟ್ರೈಟಲ್ಲಿ, ಅದು ಎಮ್ನ ಮಾಡಬೇಕು. ಅಂದರೆ ಈ ಮಿಡಿಲ್, ಈ ಕಾಯಿನು ಸೇಮ್ ಕಲರ್ ಇರಬೇಕಲ್ವಾ? ಸೊ ಈಗ ಇವಾಗ ಪ್ಲಸ್ ಬಂದಿದೆ. ಸೊ ಪ್ಲಸ್ ಆದಮೇಲೆ ಮಿಡಿಲ್ನ ಜಾಯಿನ್ ಮಾಡಿಸ್ಬೇಕು, ಸೇಮ್ ಕಲರ್ ಜಾಯಿನ್. ಇಲ್ಲೊಂದು ಎಲ್ಲೋ ಮಾತ್ರ ಬಂದಿದೆ, ಎಲ್ಲೋ ಬಿಟ್ಟರೆ ಬೇರೆ ಯಾವುದು ಬಂದಿಲ್ಲ. ಸೊ ಅದಕ್ಕೆ ಯಾವ ಫಾರ್ಮುಲಾ ಯೂಸ್ ಮಾಡಬೇಕು ಅಂದರೆ R U U R dash U dash R U dash R dash U dash. So ಈ ಫಾರ್ಮುಲಾನ ಯೂಸ್ ಮಾಡಿದ್ರೆ ಎಮ್ನ ಮಿಡಿಲಲ್ಲಿರೋದನ್ನು ಕಾಯಿನ್ನ ಜಾಯಿನ್ ಮಾಡ್ಬೋದು. ಸೊ ಅದಕ್ಕೆ ಇವಾಗ ಟ್ರೈ ಮಾಡೋಣ. ಮಿಡಿಲ್ ಸೇಮ್ ಕಲರ್ ಬರಬೇಕಲ್ವ, ಅದಕ್ಕೆ R U U R dash U dash R U dash R dash U dash. See, same colour ಇಲ್ಲಿ ಬಂತಾ? ಇಲ್ಲೊಂದು ಕಲರ್ ಬಂದಿಲ್ಲ, ಇಲ್ಲೊಂದು ಕಲರ್ ಬಂದಿಲ್ಲ, ಇಲ್ಲೊಂದು ಕಲರ್ ಬಂದಿಲ್ಲ, ಟೂ ಕಲರ್ಸ್ ಬಂದಿದೆ. ಸೊ ಮತ್ತೆ ಟ್ರೈ, ಒನ್ಸ್ ಅಗೇನ್ ಟ್ರೈ ಮಾಡಿ. R U U R dash U dash R U dash R dash U dash. So ಇಲ್ಲಿ ಎಲ್ಲೋ ಬಂದಿದೆ, ಇವಾಗ ಓನ್ಲಿ ಎಲ್ಲೋ ಮಾತ್ರ ಬಂದಿದೆ. ಸೊ ಮತ್ತೆ ಟ್ರೈ ಮಾಡಬೇಕು. R U U R dash U dash R U dash R dash U dash. So ಇವಾಗ ಇದು ಸೆಟ್ ಆಗುತ್ತೇನೋ ನೋಡೋಣ. ನಾನು ಹಿಂಗಿತ್ತಲ್ವ, ಹಿಂಗೆ ಇದು ಮಾಡ್ತಿದ್ದೀನಿ. ಇಲ್ಲಿ ಗ್ರೀನ್ ಬಂದಿದೆ, ಸೊ ಇಲ್ಲಿ ಎಲ್ಲೋ ಬಂದಿದೆ, ಸೊ ಇಲ್ಲಿ ಬ್ಲೂ ಬಂದಿದೆ, ಸೊ ಇಲ್ಲಿ ವೈಟ್. ಸೊ ಇವಾಗ ಮ್ಯಾಚ್ ಆಯಿತು, ಎಲ್ಲ ಸೇಮ್ ಸೇಮ್ ಕಲರ್ಸ್ ಬಂತಲ್ವ. ಇಲ್ಲಿ ಪ್ಲಸ್ಸು ಬಂತು, ಇಲ್ಲಿ ಮಿಡಿಲ್ಲು ಜಾಯಿನ್ ಆಯಿತು. ಅರ್ಥ ಆಯ್ತಾ? ನೆಕ್ಸ್ಟ್ ಇವಾಗ ಕಾರ್ನರು. ಸೊ ಕಾರ್ನರ್ ಅಂದರೆ ಇದು ಬರುತ್ತೆ ಇವಾಗ ಕಾರ್ನರ್, ಇದು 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 ಇದು. ಈ ಕಾರ್ನರ್ ಕೂರಿಸ್ಬಿಟ್ರೆ ಫುಲ್ಲು ಇದೆಲ್ಲ ಫುಲ್ಲು ಕಲರ್ ಇದಾಗುತ್ತೆ. ಈ ಕಾರ್ನರಲ್ಲಿ ಇವಾಗ ಇಲ್ಲಿ ಟೂ ಫಾರ್ಮುಲಾಸ್ ಏನಿದೆ ಅಂದರೆ, ಇವಾಗ ಸಿ ಅಂದರೆ ಕಾರ್ನರ್ಸ್, ಈ ಕಾರ್ನರ್ಸ್ನ ಸಿ ಫಾರ್ಮುಲಾ ಯೂಸ್ ಮಾಡಿ ಇದು ಮಾಡ್ತಿದ್ರೆ ಒಂದೊಂದು ಸರಿ ಆಗುತ್ತೆ, ಒಂದೊಂದು ಸರಿ ಆಗಲ್ಲ. ಆವಾಗ ಫೈನಲ್ ಆಗಿ ಈ ಫಾರ್ಮುಲಾ ಯೂಸ್ ಮಾಡಬೇಕು. ಇದು ಟ್ರೈ ಮಾಡಿ ಆಗಿಲ್ಲ ಅಂದರೆ ಲಾಸ್ಟ್ಗೆ ಈ ಫಾರ್ಮುಲಾ ಯೂಸ್ ಮಾಡಬೇಕು. ಸೊ ಇವಾಗ ಟ್ರೈ ಮಾಡೋಣ. ಇವಾಗ ಅದರಲ್ಲೂ ಕೂಡ ಇದು ಮ್ಯಾಚಪ್ ಕಾಯಿನ್ಸು, ಇಲ್ಲಿ ಲಾಸ್ಟ್ ಕಾರ್ನರಲ್ಲಿರೋ ಕಾಯಿನ್ಸ್ ಇಲ್ಲಿರೋದೇನಾ ಇಲ್ಲ ಬೇರೆದೇನಾ ಅಂತ ಚೇಂಜ್ ಮಾಡಿ ಯಾವ ಥರ ಚೆಕ್ ಮಾಡೋದಂತ ಲಿಂಕ್ ಇರುತ್ತೆ, ಕಲರ್ಸ್ ಲಿಂಕ್. ಇವಾಗ ಫಾರ್ ಎಕ್ಸಾಂಪಲ್ ಇದು, ಸೊ ಇದು ಲಿಂಕ್ ಇದೆ. ಹೆಂಗಂದ್ರೆ ಇಲ್ಲಿ ಆರೆಂಜ್ ಇದೆ, ಈ ಆರೆಂಜ್ ಇಲ್ಲಿ ಮೇಲೆ ಬಂದರೆ ಈ ಗ್ರೀನ್ ಇಲ್ಲಿ ಬರುತ್ತೆ, ಈ ವೈಟ್ ಈ ಕಡೆ ಬರುತ್ತೆ. ಸೊ ಇದು ಇಲ್ಲಿರೋ ಕಾಯಿನ್ ಇಲ್ಲಿ, ಇದು ಇಲ್ಲೇ ಬರಬೇಕು. ಇದು ನೋಡಿ, ಈ ಬ್ಲೂ ಇಲ್ಲಿ ಬಂದರೆ ಇಲ್ಲೂ ಎಲ್ಲೂ ಇಲ್ಲ. ಸೊ ಇಲ್ಲಿ ಆರೆಂಜು ಅಲ್ಲಿ ಸೇಮ್ ಆರೆಂಜ್ ಪ್ಲೇಸಲ್ಲೇ ಇದೆ, ಇಲ್ಲಿ ಎಲ್ಲೋ ಬರಬೇಕು, ಇದಿಲ್ಲ, ಇದು ಮ್ಯಾಚ್ ಅಪ್ ಆಗಲ್ಲ.
ಇದನ್ನು ಅಷ್ಟೇ ಸೇಮ್, ಇದು ಯೆಲ್ಲೋ ಕಲರೇ ಇದೆ, ಇಲ್ಲಿ ಗ್ರೀನ್ ಇದೆ. ಈ ಗ್ರೀನ್ ಬಂದು ಈ ಕಡೆ ಬರಬೇಕು, ಇಲ್ಲ ಅಂದರೆ ಈ ಕಡೆ ಬರಬೇಕು, ಈ ಕಡೆ ಬರಬೇಕು. ಈ ಆರೆಂಜ್ ಬಂದು ಇಲ್ಲಿ ಬರಬೇಕು, ಈ ಯೆಲ್ಲೋ ಬಂದು ಇಲ್ಲಿ ಬರಬೇಕು. ಸೊ ಇದು ಮ್ಯಾಚ್ ಆಗಲ್ಲ. ಓನ್ಲಿ ಮ್ಯಾಚ್ ಆಗ್ತಿರೋದು ಏನು? ಈ ಒಂದು ಕಾಯಿನ್ ಮಾತ್ರ. ಈ ಆರೆಂಜ್ ಇಲ್ಲಿ ಬಂದರೆ, ಈ ಗ್ರೀನ್ ಇಲ್ಲಿ ಬಂದರೆ, ಈ ವೈಟ್ ಇಲ್ಲಿ ಬಂದರೆ. ಸೊ ಇದನ್ನು ನಾವು ಲೆಫ್ಟಿಗೆ ತಗೊಳೋಣ, ನಮ್ಗೆ ಆಗೋದು ಲೆಫ್ಟಿಗೆ ತಗೊಳೋಣ. ಸೊ ಎಲ್ಲಂದ್ರೆ ಲೆಫ್ಟ್ ಅಲ್ವಾ? ಸೊ ಸಿ ಕಾರ್ನರ್ ಕೂರಿಸ್ತಿರೋದಕ್ಕೆ ಈ ಫಾರ್ಮುಲಾ ಯೂಸ್ ಮಾಡ್ತೀವಿ. ಫಸ್ಟು ಲೆಫ್ಟ್ ಹ್ಯಾಂಡೆಡ್ ಯೂಸ್ ಮಾಡಬೇಕು. L U R U dash L dash U R dash U dash. See, ಇವಾಗ ಚೇಂಜ್ ಆಗಿರುತ್ತೆ ನೋಡಿ, ಇಲ್ಲಿ ಚೇಂಜ್ ಆಗಿಬಿಟ್ಟಿದೆ. ಸೊ ಇವಾಗ ಇದು ಚೇಂಜ್ ಆಗಿದೆ, ಇದು ಚೇಂಜ್ ಆಗಿದೆ, ಇದು ಎಲ್ಲ ಮಿಕ್ಸಪ್ ಆಗಿಬಿಟ್ಟಿದೆ. ಆ ಒಂದು ಕಾಯಿನ್ ಆದರೂ ಇತ್ತು, ಇವಾಗ ಎಲ್ಲ ಮಿಕ್ಸಪ್ ಆಗಿಬಿಟ್ಟಿದೆ. ಸೊ ಅದನ್ನೇ ಮತ್ತೆ try, L U R U dash L dash U R dash U dash. See, ಇದು ಯಾವುದಾದ್ರೂ ಬಂದಿದೆಯೋ ನೋಡೋಣ. ಬಂದಿಲ್ಲ, ಬಂದಿಲ್ಲ. ಸೊ ಇಲ್ಲೇನಾಗಿದೆ ಅಂದರೆ, ಇಲ್ಲಿ ಬಂದಿದೆ ನೋಡಿ. ಈ ಆರೆಂಜ್ ಇಲ್ಲೋದ್ರೆ ಈ ವೈಟ್ ಇಲ್ಲಿ ಬರುತ್ತೆ, ಈ ಬ್ಲೂ ಇಲ್ಲಿ ಬರುತ್ತೆ. ಸೊ ಈ ಒಂದು ಕಾಯಿನ್ ಮ್ಯಾಚಪ್ ಆಗಿದೆ. ಸೊ ಅದು ಬೇಡ, ಇನ್ನೊಂದ್ಸರಿ ಅದೇ ಫಾರ್ಮುಲಾ ಟ್ರೈ ಮಾಡೋಣ. L U R U dash L dash U R dash U dash. ಇವಾಗ ಒಂದು ಕಾರ್ನರ್ ಕುತ್ಕೊಂತು. ಹೆಂಗಂದ್ರೆ ಇವಾಗ ಇಲ್ಲಿ ಆರೆಂಜ್ ಇಲ್ಲಿ ಬಂದರೆ, ಇಲ್ಲಿ ಬಂದರೆ, ಇಲ್ಲಿ ಆರೆಂಜ್ ಇಲ್ಲಿ ಹೋದ್ರೆ ಬ್ಲೂ ಇಲ್ಲಿ ಬರುತ್ತೆ, ಎಲ್ಲೋ ಇಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಆರೆಂಜ್ ಇಲ್ಲಿ ಹೋದ್ರೆ ವೈಟ್ ಇಲ್ಲಿ ಬರುತ್ತೆ. ಸೊ ಮತ್ತೆ ಇವಾಗ ಈ ಥರ ಆಗಿದೆ ಅಲ್ವಾ? ಇವಾಗ ಇದು 3 ಟೈಮ್ಸ್ ಟ್ರೈ ಮಾಡಿದ್ವಿ. ಇವಾಗ ಇದನ್ನೇ ಟ್ರೈ ಮಾಡಿದ್ರು ಬರುತ್ತೆ, ಆದರೂ ಈ ಫಾರ್ಮಲ್ಲಿ ಯೂಸ್ ಮಾಡಿದ್ರು ಕೂಡ ಇದು ಬೇಗ ಆಗುತ್ತಲ್ವ ಅಂತ ಈ ಫಾರ್ಮಲ್ಲಿ ಯೂಸ್ ಮಾಡೋಣ. ಇವಾಗ ರೈಟಿಗೆ ಬರೋದು, ಇದು ರೈಟ್ಗೆ ಆಗಿಲ್ಲ. ಸೊ ರೈಟ್ ಯೂಸ್ ಮಾಡೋಣ. ಲೆಫ್ಟ್ ಇದಾಗಿದೆ, ಲೆಫ್ಟ್ ಇದೆ, ಅದೇ ಥರನೇ ಇಟ್ಕೊಳ್ಳಿ. ಇವಾಗ ಈ ಫಾರ್ಮುಲಾ ಯೂಸ್ ಮಾಡಿ, R U U R dash U dash R U dash R dash L U U L dash U L U L dash. So ಇವಾಗ ಟ್ರೈ ಮಾಡೋಣ. R U U R dash U dash R U dash R dash. Next L U U L dash U L U L dash. See, 2 sides ಆಯಿತು, 2 ಸೈಡ್ಸ್ ಫುಲ್ ಕವರ್ ಆಯಿತಾ. ಇವಾಗ ಇದಾಗಿಲ್ವ, ಅದಕ್ಕೆ ರೈಟ್ ಕ್ಲಿಕ್ಕೇ ಮಾಡಬೇಕು. ರೈಟ್ ಕಡೆ ಬಲಗಡೆ ಇರೋದು ಮಾತ್ರನೇ ಮಾಡಬೇಕು. R U U R dash U dash R U dash R dash L U U L dash U L U dash L. See, ಮತ್ತೆ ಇದಾಗಿದೆ ಅಲ್ವಾ? ಮತ್ತೆ ಇದು ಮಾಡೋಣ. R U U R dash U dash R U dash R dash L U U L dash U L U dash L. See, full colours ಆಯಿತಾ?
ಸೊ ಈ ಫಾರ್ಮುಲಾಸ್ನ ಯೂಸ್ ಮಾಡಿದರೆ ಫೈನಲ್ ಸ್ಟೆಪ್ನ ಈಸಿಯಾಗಿ ಮಾಡ್ಬೋದು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಸೊ ಟ್ರೈ ಮಾಡ್ತಿರ್ಬೇಕು. ಈ ಮಿಡಿಲ್ ಪ್ಲಸ್ ಬಂದಿಲ್ವಾ, ಸೊ ಈ ಮಿಡಿಲ್ನ ಪ್ಲಸ್ ಬರೋ ಥರ ಮಾಡ್ಕೋಬೇಕು. ಒಂದು ವೇಳೆ ನೀವು ಮಾಡ್ತಿದ್ರಂಗೆ ಪ್ಲಸ್ ಬಂದರೆ ಎಲ್ಲೋ ಆರೆಂಜ್ ಕಲರು, ಸೊ ಈ ಫಾರ್ಮುಲಾಸ್ನ ಯೂಸ್ ಮಾಡೋಷ್ಟಿಲ್ಲ. ಸೊ ಮತ್ತು ಎಮ್ ಅಂದರೆ ಮಿಡಿಲ್ ಕಾಯಿನ ಸೇಮ್ ಇರೋದಕ್ಕೆ ಕೂರಿಸ್ಕೋಬೇಕು. ನೆಕ್ಸ್ಟ್ ಕಾರ್ನರ್ಸ್ ಮಾಡಬೇಕು. ಕಾರ್ನರ್ ಮಾಡ್ತಾ ಇದ್ರೂ ಕಾರ್ನರ್ 2-3 ಟೈಮ್ಸ್ ಮಾಡಿದ್ದೀರ ಆದರೂ ಬರ್ತಿಲ್ಲ ಅಂದರೆ ಫೈನಲ್ ಮಾಡ್ತಾನೆ ಇರಬೇಕು. ಅವಾಗ ಫೈನಲ್ ಮಾಡ್ತಿದ್ರೆ ಇದು ಆಗುತ್ತೆ. Thank you.